ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸೇರಿದವು ಹೆಣ್ಣಿನಂತೆ ಸಾಯ್ತಾನ, ಸಿಗರೇಟ್ ಸೇದಿದವು ಕ್ಯಾನ್ಸರ್ ಆಗಿ.
ರಂಗಭೂಮಿ ಕಲಾವಿದ ರಾಜು ತಾಳಿಕೋಟೆ ವಿಧಿವಶ. ರಂಗಭೂಮಿ ಕ್ಷೇತ್ರದಲ್ಲಿ ತಮ್ಮದೇ ಛಾಪು ಮೂಡಿಸಿದ ರಾಜು ತಾಳಿಕೋಟೆ ಕಲಿಯುಗದ ಕುಡುಕ, ಕುಡುಕರ ಸಾಮ್ರಾಜ್ಯದ ಮೂಲಕ ಮನೆ ಮಾತಾಗಿದ್ರು.
ನಾವು ನೋವು ನೋವು ಶ್ರೀಕೃಷ್ಣ, ಇಲ್ಲಿರೋರೆಲ್ಲ ನಾವು ಬರೀ ಶ್ರೀಕೃಷ್ಣರೇ.
ಇಂದು ರಂಗಭೂಮಿ ಕ್ಷೇತ್ರವನ್ನ ಅಗಲಿದ್ದಾರೆ ರಾಜು ತಾಳಿಕೋಟೆ. ಸಿನಿಮಾ ಶೂಟಿಂಗ್ ವೇಳೆ ಎದೆ ನೋವು ಕಾಣಿಸಿಕೊಂಡಿದ್ದೇ ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ರಾಜು ತಾಳಿಕೋಟೆ ಅವರು ಮಣಿಪಾಲದ ಕಸ್ತೂರಬಾ ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಶ್ರೀ ಖಾಸ್ಗತೇಶ್ವರ ನಾಟ್ಯ ಸಂಘದ ಮೂಲಕ ರಂಗಭೂಮಿಗೆ ಪ್ರವೇಶ ಮಾಡಿದ್ದ ರಾಜು ತಾಳಿಕೋಟೆ ಅವರು ಕೆಲವು ಚಲನಚಿತ್ರಗಳಲ್ಲಿ ಕೂಡ ನಟನೆ ಮಾಡಿದ್ದಾರೆ.
ಹೆಂಗೆಂಗ ತಿಳಿತೈತಿ ಹಂಗೆ ಮಾಡಿ. ನಮಗಂತೂ ಕರೆದು ಕಟ್ಟೋರು ಇಲ್ಲ, ತುರಿಸಿ ಮೇವು ಹಾಕೋರು ಇಲ್ಲ. ಸುಡುಗಾಡಿ ಶಕ್ತಿ ಮಗಳಿಗೆ ಹುಲಿ ಹೊಲಿಸ್ಕೊಳ್ಳೋ ಸಂಬಂಧ ಕತ್ತೋರ್ಲಾರ್ದಷ್ಟು ಕಾರ್ತಿಕ ಪುಸ್ತಕಗಳ ಗಂಟು ಹೊತ್ಕೊಂಡು.
ಮೃತರ ಅಂತ್ಯ ಸಂಸ್ಕಾರ ಇಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ವಿಜಯಪುರದ ಸಿಂದಗಿಯ ಚಿಕ್ಕಸಿಂದಗಿ ರುದ್ರಭೂಮಿಯಲ್ಲಿ ನಡೆಯಲಿದೆ. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ವಿಜಯಪುರ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.